ಎಲ್ರಿ ನಮಸ್ಕಾರ ಇವತ್ತು ನಮ್ಮ ಜಮಖಂಡಿ ಉಪವಿಭಾಗದ ಜಮಖಂಡಿ ಗ್ರಾಮೀಣ ಪೊಲೀಸರು ಒಂದು ಒಳ್ಳೆಯ ಕೆಲಸ ಮಾಡಿದ್ದಾರೆ ಮಹಿಳಾ ಪಿ ಎಸ್ ಆರ್ ಅವರು ಹಾಗೆ ಕ್ರೈಮ್ ಪಿ ಎಸ್ ಆಗಿರ್ತಕ್ಕಂಥ ಅವರು ಮತ್ತು ಅವರು ಕ್ರೈಮ್ ತಂಡದವರು ಒಂದು ಅತ್ಯುತ್ತಮ ಮಾಡಿರ್ತಕ್ಕಂಥ ಕೆಲಸ ಮಾಡಿದ್ದಾರೆ ಅದೇನಂತ ಹೇಳಿದ್ರೆ ಸುಮಾರು ಹತ್ತು ಲಕ್ಷಕ್ಕೂ ಬೆಲೆ ಬಾಳ್ತಕ್ಕಂಥ ವಾಹನಗಳನ್ನು ಜಪ್ತಿ ಮಾಡಿರ್ತಕ್ಕಂಥದ್ದು ಈ ಕೇಸ್ ಸಂಬಂಧಪಟ್ಟಂತೆ ನಾವು ಮೂರು ಜನ ಆರೋಪಿಗಳನ್ನು ಬಂಧಿಸಿದ್ವಿ ಮೂರು ಜನನೂ ಸಹ ನಮ್ಮ ಜಮಖಂಡಿ ತಾಲೂಕಿನ ಶುರುಗುಪ್ಪಿಯವರು ಒಬ್ಬ ಬಂದ್ಬಿಟ್ಟು ಮಲ್ಲಿಕಾರ್ಜುನ್ ಮಲ್ಲಪ್ಪ ಮೊಂಟೂರು ಅಂತೇಳಿ ಇನ್ನೊಬ್ಬ ಸದಾಶಿವ ಕಿಬ್ಬಾಣಿ ಅಂತೇಳಿ ಇನ್ನೊಬ್ಬ ಹನುಮಂತ್ ನೇಸರ್ ಅಂತೇಳಿ ಮೂರು ಜನನ ಕರ್ಕೊಂಬಂದು ನಾವು ಎಂಕ್ವೈರಿ ಮಾಡಲಾಗಿ ಅವರು ನಮ್ಮ ಜಮಖಂಡಿ ತಾಲೂಕು ಮತ್ತು ಬಿಜಾಪುರ ಡಿಸ್ಟಿಕ್ಕು ಮತ್ತು ಈ ಕಡೆ ಬೆಳಗಾಂ ಡಿಸ್ಟಿಕ್ನಲ್ಲಿ ಮೋಟ್ರ್ ಕಳ್ ಮೋಟ್ರ್ ಬೈಕು ಮತ್ತು ಟ್ಯಾಕ್ಟ್ರು ಟ್ರಾಲಿಗಳನ್ನು ಕಳ್ಸ ಮಾಡ್ಕೊಂಡಿರ್ತಕ್ಕಂಥದ್ದು ಅವರು ಒಪ್ಕೊಂಡಿರ್ತಾರೆ ಆ ನಿಟ್ಟಿನಲ್ಲಿ ನಮಗೆ ಇದುವರೆಗೂ ಒಟ್ಟು ಹತ್ತು ಮೋಟ್ರಸ್ ಬೈಕ್ಗಳನ್ನು ಆಮೇಲೆ ಎರಡೂ ಟ್ಯಾಕ್ಟರ್ ಟ್ರೈಲ್ಗಳನ್ನು ನಾವು ಈಗ ಅವ್ರ ಕಡೆಯಿಂದ ನಾವು ಜಪ್ತಿ ಮಾಡಿಕೊಂಡು ಮುಂದೆ ಕಾನೂನು ಕ್ರಮಗಳನ್ನು ನಾವು ಕೈಗೊಳ್ತಾ ಇದೀವಿ ಇದರಲ್ಲಿ ನಾವು ಸೀಸ್ ಮಾಡಿರ್ತಕ್ಕಂಥ ಅಥವಾ ನಾವು ಜಪ್ತಿ ಮಾಡಿರ್ತಕ್ಕಂಥ ವಾಹನಗಳಲ್ಲಿ ನಮ್ಮದು ಕೊಂಡೂರು ಗ್ರಾಮದ ಒಂದು ಮೋಟ್ರ್ ಬೈಕ್ ಇದೆ ಅದನ್ನು ಹೊರತುಪಡಿಸಿದ್ರೆ ಮುಳಿದಿರ್ತಕ್ಕಂಥವಲ್ಲೂ ಸಹ ಬೇರೆ ಬೇರೆ ಕಡೆ ಆಗಿರ್ತಕ್ಕಂಥದ್ದು ಉದಾಹರಣೆ ಮಸಗುಪ್ಪಿ ಗುಣದಾಳ ಕೆಳಗಾವಿ ಕಾಗವಾಡ ನಂದಿ ಸುಸರ್ಗ ಚಿಂಚ್ಲಿ ಜತ್ತು ತಾಲೂಕುಗಳಲ್ಲಿ ಮುಂತಾದಗಳಲ್ಲಿ ಕಳ್ತನ ಮಾಡಿರ್ತಕ್ಕಂಥ ಬೈಕ್ಗಳನ್ನು ನಾವು ಅವೆಲ್ಲನೂ ಜಪ್ತಿ ಮಾಡಿದ್ವಿ ಎರಡು ಟ್ರಾಲಿಗಳು ಸಹ ಇವು ಬಬ್ಲೇಶ್ವರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥದಲ್ಲಿ ಕಳ್ತನ ಆಗಿರ್ತಕ್ಕಂಥವು ಅವುಗಳನ್ನು ನಾವು ವಶಕ್ಕೆ ಪಡ್ಕೊಂಡಿದ್ವಿ ಆ ಮೂರು ಜನರಂದು ಮುಂದೆ ಕಾನೂನು ಕ್ರಮಗಳನ್ನು ಕೈಗೊಳ್ತಿದ್ವಿ ಈ ಒಂದು ಉತ್ತಮವಾಗಿರ್ತಕ್ಕಂಥ ಕಾರ್ಯ ಮಾಡಿದ್ದಕ್ಕೆ ನಮ್ಮ ಬಾಲಕೋಟೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರ್ತನ ಶ್ರೀ ಅಮರನಾಥ್ ರೆಡ್ಡಿ ಸರ್ ಅವರು ಹಾಗೇ ಅಡಿಷನಲ್ ಆಫೀಸರ್ಗಳಾಗಿರ್ತಕ್ಕಂಥ ಪ್ರಸನ್ನ ಸರ್ ಆಗ ಸರ್ ಅವರು ಗೈಡ್ ಮೇಲೆ ಅವರ ಮಾರ್ಗದರ್ಶನದ ಮೇಲೆ ನಮ್ಮ ಸಿ ಪಿ ಐ ಜಮಖಂಡಿ ಅವರ ನೇತೃತ್ವದಲ್ಲಿ ನಮ್ಮ ಜಮಖಂಡಿ ಗ್ರಾಮೀಣ ಪಿ ಎಸ್ ಐ ಸಂಕ್ರಮೆ ಬಸಮನಿಯವರು ಅವರ ಕ್ರೈಮ್ ತಂಡ ಅತ್ಯುತ್ತಮವಾಗಿ ಕೆಲಸ ಮಾಡಿದ್ದಾರೆ ಅವರಿಗೆ ನಮ್ಮ ಕಡೆಯಿಂದ ನಗದು ಬಹುಮಾನ ಮತ್ತು ಪ್ರಶಂಸನಾ ಪತ್ರಗಳನ್ನು ಕೊಡಲಾಗುತ್ತೆ ಚೆನ್ನಾಗಿ ಕೆಲಸ ಮಾಡಿರ್ತಕ್ಕಂಥ ಅಧಿಕಾರಿಗಳಿಗೆ ನಾವು ರಿವಾರ್ಡ್ ರೋಲನ್ನು ನಾವು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ನಾವು ಕಲಿಸ್ಕೊಡೋಂಥ ಪ್ರಯತ್ನ ಮಾಡ್ತೀವಿ ಥ್ಯಾಂಕ್ ಯು